ಈ ಕಡೆ ಹಂಗೆ ನೋಡ್ಬಿಡ್ರ ನಾವು ಎಲ್ಲಾರು.
ಹಂಗೆ ಇಟ್ಕೊಳ್ಳಿ ಸರ್. ಇಟ್ಕೊಂಡು ಅಣ್ಣ.
ಸೂಪರ್.
ಹಾಂ ಮಂಜಣ್ಣ, ನೀನೇನಣ್ಣ?
ಸಿಂಹಾಲ್ ಬಡ್ಕೊಂಡು.
ಯಾರು ಉಳ್ಕೊಂಡಿದ್ದಾರೆ, ಯಾರ್ಯಾರು ನಿಮಗೆ ಸಿಕ್ಕಿಲ್ಲ ಪಡುವಂತದ್ದು ಯಾರಿಗೂ ಇಲ್ಲ. ಅಕಸ್ಮಾತ್ ಈ ಒಂದು ಲಾಟ್ ಅಲ್ಲಿ ನಿಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಿಮಗೆ ಮುಂದಿನ ಸಾರಿ ನಿಮಗೆ ಸಿಗುತ್ತೆ ಅಂತದನ್ನು ಅಧಿಕಾರಿಗಳಿಗೂ ಕೂಡ ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾವುದೇ ತಾರತಮ್ಯ ಇಲ್ದೇರ ಇವತ್ತು ನೀವು ಪಟ್ಟಿ ಮಾಡಬೇಕು ಅನ್ನುವಂಥದ್ದನ್ನ ಹೇಳಿದ್ದೇವೆ. ನೀವು ಅವರು ಕೂಡ ಆ ಒಂದು ಸೀನಿಯಾರಿಟಿ ಪ್ರಕಾರವಾಗಿ ಎಲ್ಲರೂ ಕೂಡ ಕೊಡುವಂತದ್ದನ್ನ ನಾವು ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಅಲ್ಲಿ
ಶಫೀಕ್.
ಸರ್ ಕೂಡ ಬೇರೆ ಕಡೆ ಸರ್ ಅಂದ್ರೆ.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಒಂದು ನಿಮಿಷ.
ರಿಜ್ವಾನ್ ಪಾಷಾ.
ಬಂದ್ಬಿಡೋಣ, ಅಲ್ಲೇ ಬರ್ರಣ.
ಸರ್, ಇಲ್ಲಿ ನೋಡಿ ಸರ್. ಸರ್, ನಿಮಿಷ ನೋಡ್ಬಿಡಿ, ಒಂದೇ ಒಂದು ಫೋಟೋ ಸರ್.
ಅಣ್ಣ, ಈ ಕಡೆ ಅಣ್ಣ.
ಓ ದೀಪಕ್ ರಾಣ ನಿಲ್ಸ್ಕೋ.
ಸರ್, ಈ ಕಡೆ ಸರ್.
ಸರ್, ಒಂದು ನಿಮಿಷ ಸರ್.
ಸಾರ್ವಜನಿಕರೆಲ್ಲ ಇಲ್ಲೇ ಸಹಕರಿಸಿ ಮಾಡಬೇಕು.
ಬಸ್.
ದಯವಿಟ್ಟು ಕೂತ್ಕೊಳ್ಳಿ.
ಏ, ಯಾರಮ್ಮ ಅದು?
ಎಲ್ಲ ಸಾರ್ವಜನಿಕರಿಗೆ
ಸರ್, ಸರ್, ಕೈ ಸ್ವಲ್ಪ ಒಂದು ನಿಮಿಷ, ಒಂದೇ ನಿಮಿಷ, ಮತ್ತೆ ಏನ್ ಬೇಕಾದ್ರೆ ಮಾಡಿ.
ಎಲ್ಲ ಆಸೀನರಾಗಿ ಎಲ್ಲ ಕೂತ್ಕೊಳ್ಳಿ.
ಹಾ, ಸಾಕು ಬಿಡಿ ಸರ್. ಹಾ, ಶಿವಣ್ಣ, ಶಿವಣ್ಣ.
ಉಂಡು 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 ಪೆಂಡಿಂಗ್ పెట్టదు.
ಈ ಕಡೆ.
ನಂತರ ಸೌಭಾಗ್ಯಮ್ಮ. ಇದಾದ ನಂತರ ಗ್ಯಾಸ್ ಸಂಪರ್ಕವನ್ನು ನೀಡಬೇಕೆಂದು ಕೋರ್ತೇವೆ.
ಉಂಡಮ್ಮ, ಒಂದು ನಿಮಿಷಮ್ಮ. ಓ, ಗ್ಯಾಸ್.
ಗಂಗಾನಗರ 7ನೇ ವಾರ್ಡು.
ಹಾ, ಸಾಕು ಬಿಡಿ ಸರ್.
34 ಫಲಾನುಭವಿಗಳಿಗೆ ಇವತ್ತು ಅನಿಲ ಸಂಪರ್ಕವನ್ನು ವಿತರಣೆ ಮಾಡ್ತಾ ಇದೆ. ಇದರಲ್ಲಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗ ಮತ್ತು ಅಂಗವಿಕಲರು. ಆದರೆ ಇವತ್ತು SC ಜನಾಂಗದವರಿಗೆ 268, OBC 193, ಅಂಗವಿಕಲರಿಗೆ 23. ಅದರ ಒಟ್ಟು 534 ಫಲಾನುಭವಿಗಳಿಗೆ ಉಚಿತವಾಗಿ ಇವತ್ತು ನಾವು ಕೊಡ್ತಾ ಇದ್ದೇವೆ. ಆದರೆ ಇವತ್ತು ನಾವು ಒಂದು 20 ವರ್ಷದ ಹಿಂದೆ ಹೋದರೆ ಬಹುಶಃ ಹಳ್ಳಿಗಳಲ್ಲಿ ಯಾರ್ದಾದ್ರೂ ಮನೆಯಲ್ಲಿ ಗ್ಯಾಸ್ ಇದೆ ಅಂತ ಹೇಳಿದ್ರೆ ಬಹುಶಃ ಅವ್ರನ್ನ ಬಹಳ ಶ್ರೀಮಂತರು ಅನ್ನುವಂಥ ರೀತಿಯಲ್ಲಿ ವರ್ಣನೆ ಮಾಡ್ತಾ ಇದ್ರು. ಒಬ್ಬರ ಮನೆಯಲ್ಲಿ TV ಇದ್ರೆ ಅವ್ರ ಮನೆಯಲ್ಲಿ TV ನೋಡಕ್ ಹೋಗೋದು ಈ ರೀತಿ ಇತ್ತು. ಆದ್ರೆ ಇದು ಕಾಲ ಕಾಲಕ್ಕೆ ಎಲ್ಲ ಕೂಡ ಬದಲಾಗಿ ಇವತ್ತು ಬರ್ತಾ ಇದೆ. ಒಂದು ಇವತ್ತು ವೆಂಕಟರಮಣಪ್ಪನವ್ರು ಹೇಳ್ದಂಗೆ ಹೊಗೆ ಮುಕ್ತ ನಗರ ಆಗ್ಬೇಕು. ಮತ್ತು ಇವತ್ತು ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಇವತ್ತು ಅರಣ್ಯಗಳು ಉಳಿಬೇಕು, ಪರಿಸರ ಇರಬೇಕು, ಇದೇ ರೀತಿ ಹೊಗೆ ಮುಕ್ತ ನಗರಗಳಾಗಬೇಕು, ಮತ್ತೆ ಸಮಸಮಾಜ ಆಗ್ಬೇಕು. ಇವತ್ತು ಬಹಳ ಮುಖ್ಯವಾಗಿ ಇವತ್ತು ಈಗ ನಾನು ಹೇಳಿದಾಗೆ ಒಂದು ಹಳ್ಳಿಯಲ್ಲಿ ಒಂದು ಮನೆಯಲ್ಲಿ ಗ್ಯಾಸ್ ಇದೆ ಅಂತ ಹೇಳಿದ್ರೆ ಅವರು ಶ್ರೀಮಂತರು ಅನ್ನುವಂಥ ಭಾವನೆಯಿಂದ ನೋಡ್ತಾ ಇದ್ರು. ಆದ್ರೆ ಇವತ್ತು ಬರ್ತಕ್ಕಂಥ ಎಲ್ಲಾ ಸರ್ಕಾರಗಳು ಕೂಡ ಇದು ಕಾಲ ಕಾಲಕ್ಕೆ ಎಲ್ಲರ ಮನೆಯಲ್ಲೂ ಕೂಡ ಗ್ಯಾಸ್ ಇರಬೇಕು, ಎಲ್ಲರ ಮನೆಯಲ್ಲೂ ಮೋಲ್ಡ್ ಮನೆ ಇರಬೇಕು, ಎಲ್ಲರೂ ಅಂದ್ರೆ ಮೂಲಭೂತ ಸೌಕರ್ಯಗಳು ಇವತ್ತು ಯಾರೂ ಕೂಡ ವಂಚಿತರಾಗಬಾರ್ದು, ಯಾರೂ ಶೋಷಣೆಗೆ ಒಳಗಾಗಬಾರ್ದು. ಇವತ್ತು ಸಾಮಾನ್ಯ ಜನರಿಗೆ ಇವತ್ತು ಆ ಒಂದು ಯೋಜನೆಗಳು ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಸರ್ಕಾರಗಳು, ಎಲ್ಲಾ ಸರ್ಕಾರಗಳು ಕೂಡ ಬರ್ತಕ್ಕಂಥ ಎಲ್ಲಾ ಸರ್ಕಾರಗಳು ಕೂಡ ಆ ಕಾಲ ಕಾಲಕ್ಕೆ ಇಂಥ ಯೋಜನೆಗಳನ್ನ ಇವತ್ತು ತಂದು ಕೊಡ್ತಾ ಇದೆ. ಆದ್ರೆ ಇವತ್ತು ನೀವು ನಿಮ್ಮ ಕೆಲಸ ಕಾರ್ಯಗಳಿಗೂ ಕೂಡ, ಯಾಕಂದ್ರೆ ಇವತ್ತು ಮಳೆ ಬಂದ್ರೆ ನಿಮಗೆ ಗಾಬರಿ ಆಗುವಂತದ್ದು, ಅಥವಾ ಮಳೆ ಬಂದ್ರೆ, ಯಾಕಂದ್ರೆ ಈ ಹಿಂದೆ ನಾವು ನೋಡಿದ್ವಿ 10 ವರ್ಷ 15 ವರ್ಷ ಹಿಂದೆ ಎಲ್ಲ ಮತ್ತೆ ಕೆಲಸ ಕಾರ್ಯಗಳಿಗೆ ಹೋಗುವಂತವ್ರೆಲ್ಲ 2 ಗಂಟೆಗೆ ಮನೆಗೆ ಬರೋದು, ಸೌದೆ ಹುಡ್ಕೊಳ್ಳೋದು, ಸಾಯಂಕಾಲ ಅಡುಗೆ ಮಾಡೋದಕ್ಕೆ, ಯಾಕಂದ್ರೆ ಮಳೆ ಬಂದ್ಬಿಟ್ರೆ ಅವತ್ತು ಅಡುಗೆ ಮಾಡಕ್ ಆಗೋದಿಲ್ಲ. ಇಂಥ ಸಮಸ್ಯೆಗಳು ಬಹಳಷ್ಟು ಸಮಸ್ಯೆಗಳ ಕಾಡ್ತಾ ಇದ್ವು. ಆದ್ರೆ ಇಂಥ ಸಮಸ್ಯೆಗಳನ್ನ ನೀಗಿಸ್ಲಿಕ್ಕೆ, ಇದು ಹೋಗಲಾಡಿಸ್ಲಿಕ್ಕೆ ಇವತ್ತು ಅಂತ ಒಂದು ಕಾಲ ಕಾಲಕ್ಕೆ ತಮ್ಗೆಲ್ರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಗ್ಯಾಸ್ ಇರಬೇಕು. ಗ್ಯಾಸ್ ಇದ್ರೆ ಕೂಡ ನೀವು ಸಂಜೆ 6 ಗಂಟೆವರೆಗೂ ಕೂಡ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ತೊಡಗಿಸ್ಕೊಂಡು, ನೀವು 6 ಗಂಟೆಗೆ ಬಂದ್ರೆ ಕೂಡ ಮನೆಗೆ ಬಂದ್ರೆ ಕೂಡ ಒಂದು ಅರ್ಧ ಮುಕ್ಕಾಲು ಗಂಟೆ 1 ಗಂಟೆಯಲ್ಲಿ ನೀವು ಅಡುಗೆ ಕೆಲಸ ಮಾಡ್ಕೊಬಹುದು. ಅದರ ಜೊತೆಗೆ ಇವತ್ತು ಹೊಗೆ ಮುಕ್ತ ನಗರ ಕೂಡ ಆಗ್ಬೇಕಾಗಿದೆ. ಅದರಿಂದ ಈ ದೃಷ್ಟಿಯಿಂದ ಯಾರು ಕೂಡ ವಂಚಿತರಾಗಬಾರ್ದು, ಇದ್ರ ಶೋಷಣೆಗೂ ಕೂಡ ಒಳಪಡಬಾರ್ದು ಅನ್ನುವಂಥ ದೃಷ್ಟಿಯಿಂದ ಯಾವುದೇ ತಾರತಮ್ಯ ಇಲ್ದಿರ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಇಂತಹ ಒಂದು ಯೋಜನೆ ಕಲ್ಪಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಾವು ಇವತ್ತು ನಗರಸಭೆಯಿಂದ ಈಗಾಗಲೇ ನಾವು 3-4 ಬಾರಿ ಕೊಟ್ಟಿದ್ದೇವೆ.